ಹಿಂಗೆ
ಕೋಬ್ರಾ ಅಲ್ಲೇ ಇದೆ ಅಂತ.
ನಾನೇ ಮುಂದಕ್ಕೆ ಹೋಗ್ಬಿಡ್ತೀನಿ, ನೀವು ಹಿಂದಕ್ಕೆ
ಏ ಸಾರಿ ಕಂದ, ನಡಿ ಕಂದ, ಹೋಗೋಣ ಹೋಗೋಣ ಬಾಸ್.
ಹೋಗ್ಲಾ?
ಹೆಂಗ್ ಸರ್ ಕಂದ ಆಗತ್ತಾ?
ಓ, ಇನ್ನ ನಿಂತ್ಕೊಂತೀನಿ, ನೀವು ಕೂತ್ಕೊಳ್ಳಿ.
ಏನಿಲ್ಲ ನಡಿ, ಈಗ ಹೋಗು, ಹೆಂಗೆ ಹೋಯ್ತೀವಿ ನೋಡಿ ಈಗ. ಅಣ್ಣ ಕುದುರೆ ಓಡೋದು ಇಲ್ಲ ಅಲ್ವಾ?
ಹ್ಮ್, ಇಲ್ಲಿ ಇದು ಪ್ರಾಕ್ಟೀಸ್ ಮಾತ್ರ.
ಎಷ್ಟು ಜನ ಗಾಲ್ಫ್ ಆಡ್ತಾರಣ್ಣ ಮೈಸೂರಲ್ಲಿ. ಸರ್ ನಿಮ್ಮ ಆಶೀರ್ವಾದ ಸರ್.
ನಿಮ್ಮ ಆಶೀರ್ವಾದ ಸರ್.
ಸರ್ ನಾನಲ್ಲ ಸರ್, ದೇವರು.
ಆಪತ್ ಬಾಂಧವ ನೀವು. ಕಷ್ಟ ಇರೋಕೆ ಮಾತ್ರ ನಾವು ಕಾಲ್ ಮಾಡ್ತೀವಿ ನಿಮಗೆ.
ಇಲ್ಲ ಸರ್, ಇರಲಿ ಸರ್, ಇರಲಿ ಸರ್. ನಿಮ್ಮ ಆಶೀರ್ವಾದ ಸರ್. ಹೇಗಿದ್ದೀರಾ ಸರ್?
ಇಲ್ಲ ಇಲ್ಲ
ಹೇಳಿ ಮುರಿಯಲ್ಲ ತಾನೆ?
ಇಲ್ಲ ಇಲ್ಲ,
ಅವರೆಲ್ಲ ಪ್ಲಾನ್ ಮಾಡಿ.
ಇದು ಇಂಪೋರ್ಟ್ ಮಾಡಿರೋ ಸರ್ ಏಣಿ ಮಲೇಷ್ಯಾದಿಂದ.
ಹಾಂ, ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ. ಹಾಂ, ಹಾಕು ಹಾಕು ಹಾಕು, ಅಲ್ಲೇ ಹಾಕು, ಅಲ್ಲೇ ಹಾಕು, ಅಲ್ಲೇ ಹಾಕ್ದಾ. ಸ್ವಲ್ಪ ಮೇಲ್ ತಳ್ಳು,
ಎಸ್
ಸಾಕು, ಇನ್ನು ಜಾಸ್ತಿ ಹಾಕಕ್ಕೆ ಹೋಗೋಣ.
ನೋಡಿ ಸರ್, ವೆಯ್ಟ್
ಏಣಿ ಮುರಿದೋದ್ರೆ ನನಗೆ ಗೊತ್ತಿಲ್ಲ, ಅಲ್ಲಾಡ್ತಾ ಐತಲ್ಲೋ.
ಬನ್ನಿ ಸರ್.
ಇಲ್ಲ, ಆ ಪೈಪ್ ಮೇಲೆ ಹಾಕೋಣ ಸರ್.
ಬನ್ನಿ ಸರ್.
ಪೈಪ್ ಸಪೋರ್ಟ್ ಮೇಲೆ.
ಹಾಂ
ಪೈಪ್
ಅಲ್ಲಲ್ಲ, ಇದು ರಾಜು, ಆ ಕಡೆಗೆ ಹಾಕಿ, ಸ್ವಲ್ಪ ಹತ್ತಿರ ಹಾಕಿ, ಅದಕ್ಕೆ ಸಪೋರ್ಟ್ ಕೊಡಿ
ಇಲ್ಲ, ಆ ಪೈಪ್ ಮೇಲೆ ಹಾಕೊಡಿ.
ಅಣ್ಣ, ಇನ್ನೂ ಮೇಲೆ ಹಾಕು, ಇನ್ನೂ ಮೇಲೆ ಹಾಕು.
ಸರ್. ಬನ್ನಿ ಸರ್.
ಸಾಮಾನುಗಳು ಬಿಡಿ ಆಮೇಲೆ. ಇನ್ನು ಮೇಲೆ ಹಾಕು, ಇನ್ನು ಮೇಲೆ ಹಾಕು, ಇನ್ನು ಮೇಲೆ ಹಾಕು. ಆ ಸಾಕು, ಹಿಡ್ಕತ್ತೆ ಬಿಗಿಯಾಗೆ.
ನನ್ನ ಮೊಬೈಲ್ ಸ್ವಿಚ್ ಆಫ್ ಆಯಿತು. ಆನ್ಸರ್ ಮಾಡಿ ಲಾಸ್ಟ್ ಕಾಲ್ ಆನ್ಸರ್ ಸ್ವಿಚ್ ಆಫ್ ಆಯಿತು.
ಹೇಳಿ ಸರ್. ಎತ್ತಿ
ಎಲ್ಲ ಅಲ್ಲೇ ಇರಲಿ.
ಎತ್ತಿ ಮೇಕೆ ಸರ್.
ಹಾಂ ನಿತಿನ್ ಸರ್, ನಾನೇ ಮಾಡಿದ್ದು. ನಂದು ಫೋನ್ ಸ್ವಿಚ್ ಆಫ್ ಆಯಿತು. ಶ್ಯಾಮ್ ಸರ್ ಬಂದಿದ್ದಾರೆ. ಎಲ್ಲಿದ್ದೀರಿ ನೀವು? ನಾನು ಅದೇ ನಿಮಗೆ ಫೋನ್ ಮಾಡಿದೆ, ಅವ್ರನ್ನ ಇಟ್ಕೊಂಡು ಬನ್ನಿ ಅಂತ, ಕರ್ಕೊಂಡ್ಬನ್ನಿ ಅಂತ ಇವರು ಶ್ಯಾಮ್ ಸರ್ಗೆ. ಹಾಂ, ನಂದು ಬೇರೆ ಫೋನ್ ಸ್ವಿಚ್ ಆಫ್ ಆಯಿತು, ನಾನು ಅದಕ್ಕೆ ರಾತ್ರಿ ಇದು ಮಾಡಿ.
ಈಗ ಹೇಳಿ ಹೇಳಿ.
ಓಕೆ.
ಈ ಕಡೆ ಬರೋ.
ಹ್ಞೂ
ಇಲ್ಲ, ಬಾಕ್ಸ್ ತಂದಿದ್ದಾರೆ ಸರ್.
ಬಂದ್ಬಿಟ್ರು ಬಂದ್ಬಿಟ್ರು ಇವರು.
ಇಲ್ಲ, ತಂದಿದ್ದಾರೆ, ಬಾಕ್ಸ್ ತಂದಿದ್ದಾರೆ ಅವರು.
ಓಕೆ. ರಾಜು, ಈ ಕಡೆ ಬನ್ನಿ. ನೀವೇನು ಮಾಡ್ತಿದ್ದೀರಲ್ಲಿ
ಸುಮ್ಮನೆ ಬಂಗಾರ, ಒಳಗೋಗ್ಬೇಕು ಡೀಸೆಂಟಾಗಿ. I love you. ಹಿಂಗೆ ಇರ್ಲಿ ಕಣ, ಹತ್ರ
ಸರ್? ನಿಮ್ಮದು ಮೇಲೆ ಬಿದ್ದಿದೆ.
ಯಾವುದು ಆಗೋಯ್ತು, ಆಗೋಯ್ತು ಬಾಸ್. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಖುಷಿಯಾಗಿ ಗಾಲ್ಫ್ ಆಡ್ತಿದ್ದೀರಾ, ಗಾಲ್ಫ್ ಆಡಿ. ಯಾರಿಗಾನ ಒಡಗಿರಿ ಬಿಟ್ಟಿರ ಇಲ್ಲಿ ಹುಷಾರು.